ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋ ನಾನು ಹಾಕಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ನಿಮ್ಮ ಬಾಯಿಲಾದರೂ ಈ ವಿಡಿಯೋನ ಹೇಳಿ, ಅನಿಸಿಕೆನಾದರೂ ಹಂಚ್ಕೊಳ್ಳಿ, ಅದು ಹೇಗಿರ್ತದೆ ಅಂತ ನಾವು ತಿಳ್ಕೊತೀವಿ. ನಿಮಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ ಅಂದ್ರೆ ನಿಮ್ಮ ಅನಿಸಿಕೆ ಮುಖಾಂತರ ನಮ್ಗೆ ತಿಳಿಸಿ ಅಂತ ಕಮೆಂಟ್ ಮಾಡಿದರು. ಮೊದಲಿಗೆ ನನ್ನ ಕಮೆಂಟರ್ಸ್ಗೆ ಎಲ್ಲರಿಗೂ, ನನ್ನ ವ್ಯೂವರ್ಸ್ಗೆ, ನನ್ನ ಸಬ್ಸ್ಕ್ರೈಬರ್ಸ್ಗೆ ಎಲ್ಲರಿಗೂ ಸಾರಿ ಸಾರಿ ಅಂತ ಕೇಳ್ತೀನಿ. ಯಾಕಂದ್ರೆ ಭಾಳ ಹುಷಾರಿಲ್ಲ ರೀ. ನಿನ್ನೆ ಮೊನ್ನೆ ಮಾತಾಡೋಕ್ಕೂ ಬರ್ತಾಯಿಲ್ಲ, ದಾಪ್ ಅಂದಂಗೆ ಆಗ್ತಾಯಿದೆ, ಅಷ್ಟೊಂದು ಜ್ವರ ನನಗೆ. ಕಣ್ಣು ಬಿಡೋಕ್ಕೂ ಆಗ್ತಾಯಿರಲಿಲ್ಲ, ಕಣ್ಣಲ್ಲಿ ಉರಿ ಅಷ್ಟು ಜ್ವರ ಇತ್ತು. 2 ದಿನ ಅಲ್ಲಿ ನೀರು ಕುಡ್ದು ಇಲ್ಲಿ ನೀರು ಕುಡ್ದು ಹೀಗಾಗಿ ಸುಸ್ತಾಗಿತ್ತು. ಈಗ ನೋಡಿ ಮಾತಾಡಬೇಕಾದ್ರೆ ವಸ್ ವಸ್ ಅಂತ ಬರ್ತೈತೆ, ಯಾಕಂದ್ರೆ ಜ್ವರ ಅಷ್ಟೊಂದು ಐತೆ ನಂಗೆ. ಹಂಗಾಗಿ ಹಾಸ್ಪಿಟ್ಲಿಗೆ ಹೋಗಿ ಬಂದು ತೋರಿಸ್ಕೊಂಡು ಒಂದಿನ ರೆಸ್ಟ್ ಮಾಡಿ ಆಮೇಲೆ ವಿಡಿಯೋ ಆದರೂ ಒಂದು ಡೈಲಿ ಒಂದಾದರೂ ಹಾಕಿರ್ತೀನಿ ನಾನು, ಲೇಟ್ ಆದ್ರೂ. ಪಾಪ ನಿಮಗೆ ಕಾಯಿಸಿನಲ್ಲ ಅಂತ ನಂಗೆ ಬೇಜಾರು. ಹಾಗಾಗಿ ಎಲ್ಲರಿಗೂ ಕ್ಷಮೆ ಕೇಳುತ್ತಾ ಈ ವಿಡಿಯೋ ಹಾಕ್ತಾಯಿದ್ದೀನಿ. ಇದನ್ನು ಈ ಥರ ಮುಂದಿನ ವಿಡಿಯೋ ಒಂದಿನ ಹಾಕಿದ್ದೀನಿ ನಿಮ್ಗೆ. ಯಾಕಂದ್ರೆ ಮಲ್ಲಪ್ಪ ಯಾಕೆ ಮಣ್ಣು ಕೊಡಕ್ಕೆ ಬಂದಿಲ್ಲ ಅಂತ ಅವ್ರ ಮನೇಲಿ ಕೇಳಕ್ಕೆ ಹೋಗ್ತಾನೆ. ಆಮೇಲೆ ಅವ್ರ ಅಪ್ಪಗೆ ಹಾರ್ಟ್ ಅಟ್ಯಾಕ್ ಆಗೈತಿ ಅಲ್ರಿ. ಮಾಡಿದ್ದನ್ನು ಮಾರಾಯ ಖುಷಿಗೆ ಮಾಡಿದ್ದನ್ನು ದೇವ್ರು ಬಿಡ್ತಾನನ್ರಿ, ಎಳಿ ಕೂಸದು. ಅದಕ್ಕೆ ಹೆಂಡತಿಗೆ ಚೂ ಬಿಟ್ಟು ಅದನ್ನು ಕೊಲ್ಲಕ್ಕೆ ಹಚ್ಚಿದಲ್ಲ, ಇಷ್ಟೆಲ್ಲ ಮಂದಿ ಕಣ್ಣೀರು ಶಾಪ ಅವ್ರು ತಡ್ತಾ ಬಿಡ್ತೈತೇನ್ರಿ. ಅದಕ್ಕೆ ಅವಾಗ ನಿಜ ಆಗಿದ್ದ ಅದ, ಆದ್ರೆ ಅಷ್ಟು ಲಘು ಆಗಲಿಲ್ಲ. 1-2 ತಿಂಗಳು ಬಿಟ್ಟು ಆತವಂಗ. ನಾನು ಅದನ್ನು ಲಘುನನ್ನು ತೊಗೊಂಡೇನಿ. ಅಂದ್ರೆ ಏನಿರ್ತೈತೆ ಅದು ದಿನದ ಕಥೆನೇ ಇರ್ತಾವಲ್ಲ, ಹಾಗಾಗಿ ನಾನು ಲಘು ಮಾತಾಡ್ಸಕ್ಕೆ ಬರೋದು, ಇವ್ರು ಅವ್ರನ್ನ ಮಾತಾಡ್ಸಕ್ಕೆ ಹೋಗೋದು ಹಿಂಗೆ ಇರ್ತಾವ ರಿಯಲ್ ಲೈಫ್ ಒಳಗೆ. ಹಾಗಾಗಿ ನಾನು ಇದನ್ನ ಇಲ್ಲಿಗೆ ಸ್ಟಾಪ್ ಮಾಡಿ ಅದನ್ನು ಮುಂದಿನ ತೊಗೊಂಡಿದ್ದೀನಿ. ಅದಕ್ಕೆ ಅದು ಮುಂದಿನ ಭಾಗನ ನಮ್ಗೆ ತೋರಿಸಿದ್ದೆ. ಆದ್ರೂ ಎಲ್ಲರೂ ಇದನ್ನು ತೋರಿಸಿ ಇದನ್ನು ತೋರಿಸಿ ಅಂದಿದ್ದಕ್ಕೆ ಇದನ್ನೆಲ್ಲ ಎಡಿಟ್ ಮಾಡ್ಕೋಬೇಕಾದ್ರೆ ನಂಗೆ ಭಾಳ ಟೈಮ್ ತೊಗೊಂತ್ರಿ. ಈ ರೀತಿ ಗುಂಡಿ ಹುಡುಕಬೇಕು, ಈ ರೀತಿ ಹಿತ್ಲಿರೋ ಮನೆ ಹುಡುಕಬೇಕು, ಎಲ್ಲನೂ ಮಾಡಿ ನಾನು ತೊಗೋಬೇಕಾದ್ರೆ ಇಷ್ಟು ಜನನಷ್ಟೇ ತೊಗೊಂಡಿದ್ದೀನಿ. ಇನ್ನೂ ಭಾಳ ಜನ ಬರಬೇಕಾಗಿತ್ತು, ತೊಗೋಬೇಕಾಗಿತ್ತು, ನಾನು ತೊಗೊಂಡಿಲ್ಲ. ಯಾಕಂದ್ರೆ ಅಷ್ಟೊಂದು ಟೈಮ್ ಇರಲಿಲ್ಲ, ನನಗೂ ಹುಷಾರಿಲ್ವಲ್ಲ, ಹಾಗಾಗಿ ನಾನು ಇಷ್ಟು ತೊಗೊಂಡು ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಕ್ಷಮೆ ಇಲ್ಲ, ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ನಾನು ಖಾನಾಪುರ್ UK cartoon ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅದರ ಲಿಂಕ್ನ ನಾನು ಕಮೆಂಟ್ ಬಾಕ್ಸ್ ಒಳಗೆ ಪಿನ್ ಮಾಡಿರ್ತೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ದಯವಿಟ್ಟು ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಹೇಳೋ ನನ್ನ ಮಗನ, ಯಾಕೆ ಬಲ್ಕೊಂಡಿ ಯಪ್ಪ? ಹೇಳೋ ನನ್ನ ಬಂಗಾರ, ನಿನ್ ಬಿಟ್ಟು ಹೆಂಗಿರ್ಲೋ ನನ್ನ ಕೂಸ. ನಾನು 7 ದಿನ ಬಂದು ತಾಯಿ ಆಸೆ ತೋರಿಸಿ ಹೋದೇನೋ ನನ್ನ ಕೂಸ. ಹೇಳು ಯಪ್ಪ, ನಿನ್ ಕಾಯತೇನಿ ಹೇಳು ಯಪ್ಪ, ನಾಗ ಹೇಳು ನನ್ನ ಮಗನ. ಯಪ್ಪ, ನಾನು ಯಾವಾಗ ಅವ್ವ ಅಂತ ಕರಿತಿ ಅಂತ ಕಾಯತಿದ್ನಲ್ಲ ನನ್ನ ಮಗನ. ನೀ ನೋಡಿರ ನಾನು ಅವ್ವ ಅಂತ ಕರೀದೆ ಹೋದಿಲ್ಲ ನನ್ನ ಕೂಸ. ಯಾಕಂಗ್ ಮಾಡ್ದೆ ನನ್ನ ಕೂಸ ನೀನು? ಹೇಳು ನನ್ನಪ್ಪ, ಎದ್ದೇಳು, ನಾನು ಒಂದ್ಸಲ ನೋಡು, ಕಣ್ಣು ಬಿಡಪ್ಪ. ನಿನ್ ಮ್ಯಾಲ ನನ್ನ ಜೀವನ ಇಟ್ಕೊಂಡಿದ್ದೀನಿಯಪ್ಪ. ನಿನ್ನ ನಾಯ ಹೊಟ್ಟೆಗೆ ಇಟ್ಕೊಂಡು ಎಷ್ಟು ಆಸೆ ಕನಸು ಕಂಡಿದ್ನಿ ಗೊತ್ತೈತೇನಪ್ಪ. ನಿನ್ನ ನೋಡ್ಬೇಕು, ನಿನ್ ಜೊತೆ ಆಟ ಆಡ್ಬೇಕು, ನೀ ಅಂಬೆಗಾಲ ಹಚ್ಚಿ ನಡೆಯೋದು ನೋಡ್ಬೇಕು, ನೀ ಕೈ ತಪ್ಪಿ ಅದನ್ನ ಇದನ್ನ ಚೆಲ್ಲೋದ್ ನೋಡಿ ನಾನು ಖುಷಿ ಪಡ್ಬೇಕು ಅಂತ ಆಸೆ ಪಟ್ಟಿದ್ನಲ್ಲೋ ನನ್ನ ಮಗನ. ಯಾಕೆ ಹಿಂಗ್ ನನ್ನ ಕೈ ತಪ್ಪಿ ಹೋದೆ? ಹೇಳಪ್ಪ, ಹೇಳು ನನ್ನ ಮನೆ ರಾಜ್ಕುಮಾರ, ನನ್ನ ರಾಜ್ಕುಮಾರ, ಹೇಳಪ್ಪ, ಹೇಳು ನನ್ನ ಕಂದ. ಯಾಕಪ್ಪ ಹಿಂಗ್ ಮಾಡ್ದೆ? ನನ್ ಯಾಕಪ್ಪ ಬಿಟ್ಟು ಹೋದೆ ನೀನು? ಯಾಕಪ್ಪ ನನ್ನ ಕೈ ಕೊಟ್ಟು ಹೋದೆ ನನ್ನ ಮಗನ? ನಾನು ನೋಡ್ಕೋಬೇಕಾದ್ರೆ ನನ್ನ ಮಗ ನನ್ನ ಬಿಟ್ಟು ಹೋದಲ್ಲ. ದಂತದ ಗೊಂಬೆ ಹಂಗಿದ್ದಲ್ಲೋ ನನ್ನ ಮಗನ. ಇದಕ್ಕ ಎಷ್ಟು ಸುಂದರವಾಗಿ ಹುಟ್ಟಿದ್ದೇನೋ ನನ್ನ ಹೊಟ್ಟೆ ಒಂದು 7 ದಿನ ಉಳಿಯಕ್ಕ.
7 ದಿನ ಅಷ್ಟ, 7 ದಿನ ಅಷ್ಟೇ ಇದ್ದಲ್ಲಪ್ಪ ನನ್ನ ಜೊತೆ. ತಾಯಿ ಸುಖ ನೀ ಕಾಣಲಿಲ್ಲ, ಮಗನ ಸುಖ ನಾ ಕಾಣಲಿಲ್ಲ. ಆ ದೇವರು ನಿನಗಿಷ್ಟ ಆಯಸ್ ಕೊಟ್ಟಿದ್ನೇನಪ್ಪ, ಇಷ್ಟ ಆಯಸ್ ಕೊಟ್ಟು ನನ್ನ ಹೊಟ್ಟೆಲ್ ಕಳಿಸ್ತೇನಂತ ಹೇಳಿದ್ನೇನಪ್ಪ. ಬೇರೆಲ್ಲಿ ಹೊಟ್ಟೆಲ್ ಹುಟ್ಟಿದ್ರೆ ನೀ ಖುಷಿಯಾಗಿರ್ತಿದ್ದೇನೋ ನನ್ನ ಮಗನ. ನನ್ನ ಹೊಟ್ಟೆಲ್ ಹುಟ್ಟಿ ನಿನಗಿಷ್ಟ ಆಯಸ್ ಸಿಕ್ತೇನೋ ಮಗನ. ಈ ಶನಿ ಹೊಟ್ಟೆಲ್ ಹುಟ್ಟಬಾರ್ದಿತ್ತು ಮಗನ ನೀನು. ಯಾವ್ದಾರ ಚಲೋ ಮನ್ತನ ಹೊಟ್ಟೆಲ್ ಹುಟ್ಟಿದ್ರ ನಿನಗೆಲ್ಲ ಒಳ್ಳೇದಾಕಿತ್ತು ನನ್ನ ಕೂಸ. ಈ ಶನಿ ಹೊಟ್ಟೆಯಾಗ ನೀನು ಹುಟ್ಟು ಬಂದು ನಿನ್ ಜೀವನ ಕಿತ್ಕೊಂಡ್ಬಿಟ್ರಲ್ಲೋ ನನ್ನ ಮಗನ. ಏನ್ ಪಾಪ ಮಾಡಿದ್ವು ನಾವು, ನಿನ್ನನ್ನ ಅವ್ವ ಅಂತ ಕರೆಸ್ಕೋದ ಹೋದಲ್ಲೋ ನನ್ನ ಮಗನ. ಯವ್ವ ಶಾರದಾ, ಸಮಾಧಾನ ಮಾಡ್ಕೊಳ ಯವ್ವ, ಸಮಾಧಾನ ಮಾಡ್ಕೊ. ಹೋದ್ ನನ್ನ ಮೊಮ್ಮಗ ಒಳ್ಳೆ ಬರ್ತಾನ ನೀನು ಯವ್ವ ಶಾರದಾ. ಹೋದ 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 ಇವ, ದೇವ್ರಾಗಿ ಹೋದ. ಬಿಟ್ಟು ಬಿಡವ್ವ, ಅಳಬೇಡ, ತರಾಸ್ ಮಾಡ್ಕೋಬೇಡ ನನ್ನ ಮಗಳ. ಈಗ ಹಸಿ ಬಾಂತಿದಿ, ಬಹಳ ಹತ್ತಂದ್ರ ನಾಳೆ ನಿನಗೆ ನಿಕ್ರಕತಿ ಯವ್ವ. ನೀನು ನಿನ್ನ ಮಗ ಮತ್ತೆ ನಿನ್ನ ಹೊಟ್ಟೆಯಾಗ ಹುಟ್ಟಿ ಬಂದ ಬರ್ತಾನ, ನಿನ್ನನ್ನ ನೋಡಂತೆ ಅವ್ವ ಅಂತ ಕರೆದ ಕರಿತಾನ. ನೀ ಅಳಬೇಡ ನನ್ನ ಮಗಳ.
ನೋಡ್ರಿಪ್ಪ ಅನ್ನಾರ, ಪಾಪ ಕೂಸನ್ ಭಾಳ ಇಟ್ಕೊಂಡು ನಿಂತಂಗೆ ತಾಯಿಗೆ ಭಾಳ ತರಾಸಾಕತಿ. ನಾ ಹೇಳೋದು ಏನಂತಂದ್ರೆ ಕೂಸನ್ ನೀವು ಲಘುನ ಇದನ್ನು ಮಾಡಿಬಿಡಿ. ಯಾಕಂದ್ರೆ ಆಕಿ ಪಾಪ ಹಸಿ ಬಾ ಅಂತದಾಳ, ಈಗ 7 ದಿನ ಆಗೈತಿ. ಅವ್ರದ್ದು ನೋಡಬೇಕಲ್ಲ, ಹಿಂಗೆ ಹೊರಗೆ ಕುಂಡ್ರೋದು ಚಲೋ ಅಲ್ಲ ಹಸಿ ಬಾಂತಿ. ನಾಳೆ ಆಕಿಗೆ ಏನಾದ್ರು ತೊಂದರೆ ಆದ್ರೆ ಏನು ಮಾಡೋದು? ಪಾಪ ಕೂಸು ಹೋಗೋದು ಹೋತು, ಇನ್ನೇನು ಮಾಡೋಕ್ಕಾಕತಿ, ಚಿಂತೆ ಮಾಡೋಂಗಿಲ್ಲ. ನಾ ಏನು ಹೇಳತ್ತೀನಿ ಮಲ್ಲಪ್ಪ, ನೀನೇ ಹಿಂಗೆ ಹತ್ಕೊಂತ ಕುಂತ್ರೆ ಹೆಂಗೆ? ನಿನ್ನ ಹೆಂಡ್ತಿಗೆ ಧೈರ್ಯ ಹೇಳೋರು ಯಾರು? ಹಾಂ, ಯಾಕೆ ಮಲ್ಲಪ್ಪ ನಿಮ್ಮಪ್ಪ ನಿಮ್ಮವ್ವ ಬಂದಿಲ್ಲ? ಅಲ್ಲ ಹೇಳಿದ್ರೆ ಅಲ್ಲೇ ನಮ್ಮ ಚಕಡ್ಯಾಗ ಕರ್ಕೊಂಬರ್ತಿದ್ವಲ್ಲ. ನಮ್ಗೆ ನಿಮ್ಮಪ್ಪ ನಿಮ್ಮ ಅವ್ವಾಗ ಹೇಳುವಾಗ ಸುದ್ದಿ ನಮ್ಮ ಕಿವಿಗೂ ಬಿತ್ತು. ಅವಾಗ ನನ್ನ ಹೆಂಡ್ತಿ ಹೋಗೋ ನಡಿ ಅಂದ್ಲು, ಕರ್ಕೊಂಡು ನಾ ಬನ್ನಿ. ಅಲ್ಲಪ್ಪ ಮಲ್ಲಪ್ಪ, ನೀ ಏನಪ್ಪ ನಿಮ್ಮಪ್ಪ ನಿಮ್ಮವ್ವನ ಬಂದಿಲ್ಲಲ್ಲ ಮೊಮ್ಮಗನ ನೋಡಕ್ಕೆ? ಸುದ್ದಿ ಮುಟ್ಸೀನ್ರಿ ಅನ್ನೋರ, ಮನ್ಯಾಗ ಏನು ತರಾಸಾಗೈತೋ ಏನೋ, ಅಲ್ಲಿ ಅಪ್ಪ ಅವ್ವ ಇಬ್ಬರು ಅದಾರು, ಅವ್ರಿಗೂ ಏನು ನಿಗ್ರಾಗೈತೋ ಏನೋ. ಸುದ್ದಿ ಮುಟ್ಸಿದ್ನಿ, ಏನು ಮಾಡಲಿ ನನ್ನ ಮಗನಿಗೆ ಹಿಂಗಾಗಿದ್ದಕ್ಕೆ ನನಗೆ ಎಲ್ಲೂ ಹೋಗಕ್ಕೆ ಮನಸ್ಸಾಗಿಲ್ಲ. ನನ್ನ ಮಗ 2 ದಿನನೂ ನಾನು ನೋಡ್ಕೊಲಿಲ್ಲ. ಏನು ಬಿಡು, ಡಿಲಿವರಿ ಆಗೈತಲ್ಲ, ಇಲ್ಲೇ ಇರ್ತಾನ, ಬಂದಾಗ ರಾತ್ರಿ ಆದರೂ ಆಟ ಆಡ್ಸಿರಾಯ್ತು ಅಂತ ನಾನು ನನ್ನ ಮಗನಿಂದ ದೂರನೇ ಇದ್ನಿ. ಆದರೆ ನೋಡಿರ ಆ ದೇವರು ನನ್ನ ಮಗನ ಕಿತ್ಕೊಂಡ್ಬಿಟ್ಟ. ಏನು ಮಾಡಲಿ ಅನ್ನಾರ, ನನ್ನ ಮಗ ನಾನು ಒಂದಿನನೂ ನೋಡಲಿಲ್ಲ, ಆಟ ಆಡಿಸ್ಲಿಲ್ಲ, ಎತ್ಕೊಲಿಲ್ಲ, ಮಾಡಲಿಲ್ಲ. ಮನಿ ಮನಿ ಅಂತ ಬಡ್ಕೊಂಡು ನನ್ನ ಮಗನ ನನ್ನ ಕೈ ತಪ್ಪೋದ. ಏನು ಮಾಡಲಿ ನಾನು? ಹಿಂಗೇನಾಯಿತು, ಆಟ ಆಡ್ತಾ ನಕ್ಕೊಂತ ರಾತ್ರೆಲ್ಲ ಆಡ್ತಿದ್ದ, ರಾತ್ರೆಲ್ಲ ಎತ್ಕೊಂಡು ಕುಂಡಿರ್ತಿದ್ರು ಅವ್ರವ್ವ. ಈಗ ನೋಡಿದ್ರೆ ನನ್ನ ಮಗ ಏನು ಮಾಡೋದು, ದೇವ್ರ ಕೊಟ್ಟು ಕಿತ್ಕೊಂಡ್ಬಿಟ್ಟ. ಇರಲಿ ಇರಲಿ, ಹೊತ್ತಾಗಕ್ಕೆ ಬಂತು, ಕಾರ್ಯನ ಶುರು ಮಾಡಿರಿ. ಬಿಟ್ಕೊಂಡ್ ಕುಂತ್ರ ಹಂಗೆ ಆಕತ್ ನೋಡಪ್ಪ ಶಿವಪ್ಪ, ಕಾರ್ಯನ ಶುರು ಮಾಡಿರಿ.
ಇಲ್ಲ ಇಲ್ಲ, ನನ್ನ ಮಗನ್ ನಾನು ಎಲ್ಲೂ ಕಳ್ಸಲ್ಲ. ನನ್ನ ಮಗನ್ ಕರ್ಕೊಂಡು ಒಳಗೆ ಹೋಗ್ತೇನೆ. ಇಲ್ಲ, ನನ್ನ ಮಗನ ಎಲ್ಲೂ ಕಳ್ಸಲ್ಲ ನಾನು. ನನ್ನ ಮಗನ್ ನನ್ನ ಜೊತೆನೇ ಇರ್ಬೇಕು. ನನ್ನ ಮಗನ್ ಬಿಟ್ಟಿರೋ ಶಕ್ತಿ ನಂಗಿಲ್ಲ ಯವ್ವ. ನನ್ನ ಮಗನ ಕೊಡಲ್ಲ ನಾನು ಯಾರಿಗೂ, ಎಲ್ಲೂ ಕಳ್ಸಲ್ಲ ನನ್ನ ಮಗನ. ನನ್ನ ಜೊತೆನೇ ಇರ್ಲಿ. ನನ್ನ ಮಗನ ನಾನು ಬಿಟ್ಟಿರೋ ಶಕ್ತಿ ನನಗಿಲ್ಲ, ಬದುಕೋದೇ ಇಲ್ಲ. ನನ್ನ ಮಗನ ಜೊತೆ ನನ್ನನ್ನು ಮನ್ ಮಾಡ್ಬಿಡಿ. ನಾನು ನನ್ನ ಮಗ ಇಬ್ರು ಸತ್ತೋಕ್ಕೇವಿ ಅತ್ತ. ನನಗೆ ಈ ಜೀವನನೇ ಬೇಡ. ಮಗ ಇಲ್ಲ ಜೀವನ ತಗೊಂಡು ನಾ ಏನ್ ಮಾಡ್ಲಿ? ನನ್ನನ್ನು ಮನ್ ಮಾಡ್ಬಿಡಿ. ನಾನು ಆರಾಮ್ ಕಣ್ ಮುಚ್ಕೊಂಡು ಮಕ್ಕೋತೀನಿ, ಅಳೋದಿಲ್ಲ, ನಾವು ಏನು ಮಾಡೋದಿಲ್ಲ, ನಾನು ಚೀರೋದಿಲ್ಲ. ನನ್ನ ಮೇಲೆ ಮಣ್ಣು ಹಾಕ್ಬಿಡಿ. ನನ್ನ ಮಗನ ಜೊತೆ ನಾನು ಹೋಗ್ತೇನೆ, ನಾ ಬದುಕೋದಿಲ್ಲ. ಜೋ ಜೋ ಲಾಲಿ ಹಾಡುವೆ ಕಂದ ನಿನ್ನ ನೋಡುವೆ, ಎದ್ದೇಳು ಕಂದ ಎಷ್ಟೊತ್ತು ಕಣ್ಣು ನೀ ಮುಚ್ಚಿರುವೆ, ಎದ್ದೇಳೋ ಮಗನೇ ನೀ, ಎದ್ದೇಳೋ ಮಗನೇ ನೀ, ಬಟ್ಟಿನ ಹಾಕಿ ಕಾಡಿಗೆ ಹಚ್ಚಿ ಸ್ನಾನನ್ನು ಹಚ್ಚುವೆನಾ, ಎದ್ದೇಳೋ ಮಗನೇ ನೀ, ಎದ್ದೇಳೋ ಮಗನೇ ನೀ, ತೊಟ್ಲಲ್ಲಿ ಹಾಕಿ ಜೋಲಾಲಿ ಹಾಡಿ ತೂಗುವೆ ನಾನಮ್ಮ, ತೂಗುವೆ ನಾನಮ್ಮ, ಎದ್ದೇಳೋ ನನ್ನ ಕಂದ ಯಾಕಿಂಗೆ ಮಲ್ಕೊಂಡಿ, ಎದ್ದೇಳೋ ನನ್ನ ಕಂದ ಯಾಕಿಂಗೆ ಮಲ್ಕೊಂಡಿ, ಎದ್ದು ನೀನು ಯವ್ವ ಯವ್ವ ಎಂದು ಯಾವಾಗ ಕರ್ತಿ ಹೇಳೋ, ಎದ್ದೇಳು ನನ್ನ ಕೂಸೆ, ನಿನ್ನ ಬಿಟ್ಟು ಬದುಕು ಶಕ್ತಿ ನನಗಿಲ್ಲ, ಎದ್ದೇಳು ಎದ್ದೇಳು ಕಂದ.
ಎತ್ತಿ ಶಾರದಾ ನೆಪ್ಸೆತ್ತಿ.
ಹಿಂಗೆ ಬಿಸ್ಲವ ಎತ್ತು ಕರಳದು ಮಗನ ಬಿಟ್ಟು ಕೊಡಕ್ಕೆ ಯಾವ ತಾಯಿಗೆ ಆಕೇತಿ?
ಚಿಗವ ಹಂಗಂತ ಎಷ್ಟು ತನ ಅಂತ ಹಿಡ್ಕೊಂಡು ನಿಂದ್ರದು. ಎಬ್ಸು ಶಾರದವ್ವ, ಭಾಳ ಸುಪ್ ಸುಮ್ಮದಾಳ ಮೊದ್ಲ, ಬಿಡಬಾರ್ದಕ್ಕಿನ ಭಾಳ ಹೊತ್ತು. ಲಗುನ ಕೂಸನ ಎಬ್ಸ್ರಿ ಎಬ್ಸ್ರಿ. ಹೌದಕ್ಕಾರ, ಭಾಳ ಹೊತ್ತು ಬಿಡಬಾರ್ದ್ರಿ, ಕರ್ಕೊರಿ. ಅಕ್ಕಿ ಹಸಿ ಬಾಂತದಾಳು, ಕೂಸನ್ನು ಭಾಳ ಹೊತ್ತು ಬಿಡೋದು ಬೇಡ ಪಾಪ. ನಮಗೂ ನೋಡಕತ್ರ ದುಃಖ ತಡ್ಕೊಳಕ್ಕಾಗತ್ತು. ಶಾರದವ್ವ ಏಳವ, ಏಳು ಶಾರದವ್ವ.
ಇಲ್ಲ ಇಲ್ಲ, ನಾ ಹೇಳೋದಿಲ್ಲ. ನನ್ನ ಮಗನಂತೇಳಿ ಇಲ್ಲೇ ಮಲ್ಕೋತೇನೆ ನಾನು. ನನ್ನ ಮಗನ ಜೊತೆ ಮನ್ ಮಾಡ್ಬಿಡ್ರಿ. ನಾ ಹೇಳೋದಿಲ್ಲ, ನಾ ಹೇಳೋದಿಲ್ಲ ಅಂದ್ರೆ ಹೇಳೋದಿಲ್ಲ. ನನ್ನ ಮಗನ್ ಬಿಟ್ಟು ಇರೋದಿಲ್ಲ. ಎಲ್ಲರೂ ನನ್ನ ಕಷ್ಟನ ಅರ್ಥ ಮಾಡ್ಕೊರಿ. ನನ್ನ ಮಗನ್ ಬಿಟ್ಟು ನಾ ಬದುಕೋದು ಇಲ್ಲ. ನೀವೆಷ್ಟು ನಾನು ಕರ್ಕೊಂಡು ಹೋದ್ರೂ ನಾ ಬದುಕಲ್ಲ.
ಶಾರದಾ, ಹಂಗಟ ಮಾಡಬೇಡ. ಏನು ಈಗ ಪಾಪ ಏನೋ ಆಗಿತ್ತು, ನನ್ನ ಮಗ ನಮ್ಮನ್ನು ಬಿಟ್ಟು ಹೋದ. ಯಾಕೆ ಹಿಂಗೆ ಮಾತಾಡ್ತೀಯ? ಮತ್ತವ ಹೊಟ್ಟೆ ಹುಟ್ಟಿ ಬರ್ತಾನ, ನೀನ ಹೋಗ್ಬಿಟ್ಟೆ ಅಂದ್ರೆ ಮತ್ತವ ಹುಟ್ಟಿ ಬರಕ್ಕೆ ಆಸ್ಪತ್ ಬೇಡನ. ಹಿಂಗೆ ಹುಚ್ಚಿಗತೆ ಮಾತಾಡಬೇಡ ಶಾರದಾ, ಮನಸ್ಸು ಗಟ್ಟಿ ಮಾಡ್ಕೊ. ಏನೂ ಮಾಡೋಕ್ಕಾಗಲ್ಲ, ನಮ್ಮ ಮಗ ನಮ್ಮನ್ನು ಕೈ ಬಿಟ್ಟು ಹೋದ ಅಷ್ಟು.
ಎಬ್ಸ್ರಪ್ಪ, ಎಬ್ಸ್ರಿ, ಏನಾರ ನೀವ ಎಬ್ಸ್ರಿ.
ಇಲ್ಲ ಇಲ್ಲ, ನನ್ನ ಮಗನ್ ಬಿಟ್ಟಿರೋದಿಲ್ಲ, ಇಲ್ಲ. ಅಯ್ಯೋ ನನ್ನ ಮೊಮ್ಮಗನ, ಹೇಳ್ದ ಕೇಳ್ದ ಬಿಟ್ಟು ಹೋದೆಲ್ಲೋ. ಯಾವಾಗಮ್ಮ ಅಂತ ಕರಿತಿ ಅಂತ ಕಾಯತಿದ್ನಿ, ಹಿಂಗ್ಯಾಕ್ ಮಾಡಿ ಕೈ ಕೊಟ್ಟು ಹೋದೆ ನನ್ನ ಮೊಮ್ಮಗನ, ಹಿಂಗ್ಯಾಕ್ ಮಾಡಿ ಕೈ ಕೊಟ್ಟು ಹೋದೆ.
ಬರ್ರಿಪ್ಪ ಬರ್ರಿ, ಎಲ್ಲರೂ ಪಾಪವ ಮನ್ಯಾನು ಭಾಳ ಎಲ್ಲ ಉತ್ತಮ ಅದಾವು, ಎಲ್ಲ ಇದನ್ನ ಮಾಡ್ಕೋತಾವ ಬರ್ರಿ. ನಡೀರಿ ಅನ್ನಾರ, ನಡೀರಿ.
ನನ್ನ ಕೂಸನ ಹಂಗ ಹಾಕ್ಬಿಡ್ರಿ, ಅಲ್ಲೊಂದು ಅರ್ಬಿ ಹಾಸ್ರಿ, ಇಲ್ಲಾಂದ್ರೆ ನನ್ನ ಕೂಸಿಗೆ ತರಸಕತಿ ಹಲ್ ಚುಸ್ತಾವ ಹಳ್ಳ.
ಅಷ್ಟ ಮಾಡ್ರಪ್ಪ, ತಾಯಿ ಆಸೆ ಹಾಕಿ ಇದನ್ನ ಮಾಡೋದು. ಅಲ್ಲೊಂದು ಕುನ್ಯಾಗ ಅರ್ಬಿ ಆಸ್ರಿ.
ನನ್ನ ಮಗ ಅರ್ಬಿ ಹಚ್ರಿ, ನಾ ಜೋಲೋ ಲಾಲಿ ಆಡ್ತೇನಿ.
ಯಾಕಯ್ಯವ ಶಾರದವ್ ಹಿಂಗೆ ಮಾತಾಡಕತ್ಲು? ಮಗನ ನೆನಪಿನಾಗ ಹುಚ್ಚಿಗೆ ಚಿಡಿತನ ಇಷ್ಟೆಲ್ಲ ಬಡ್ಕೊಂಡು ಬಡ್ಕೊಂಡು ಅಳಾಕಿ ಹಿಂಗೆ ಮಾಡಿರಲ್ಲ.
ಮಲಗು ಮಲಗು ನನ್ನ ಕಂದ, ಮಲಗು ಮಲಗು ನನ್ನ ಮುದ್ದು, ಅಳಬ್ಯಾಡ ನೀನು ನನ್ನ ಕಂದ ನೀ, ಅಳಬ್ಯಾಡ ನೀನು ನನ್ನ ಕಂದ ನೀ, ಮಲಗು ಮಲಗು ನನ್ನ ಮುದ್ದು ನೀನು, ಮಲಗು ಮಲಗು ನನ್ನ ಮುದ್ದು ನೀನು, ತಾಯಿನ ಬಿಟ್ಟು ಹೊಂಟಿಲ್ಲ ನೀನು, ನಿನ್ನ ತಾಯಿನ ಬಿಟ್ಟು ಹೊಂಟಿಲ್ಲ ನೀನು, ಹೇಳು ಹೇಳು ಕಂದ ನೀನು, ಹೇಳು ಹೇಳು ಕಂದ ನೀನು.
ಅಯ್ಯೋ ನನ್ನ ಮಗನ ಬಿಟ್ಟು ಹೊಂಟಿಯಲ್ಲೋ. ನನ್ನ ಮೊಮ್ಮಗನ 2 ದಿನ ಎತ್ತಾಡ್ಸೀನಿ, ಋಣ ತೀರಿಸಲಿಲ್ಲ, ಏನಿಲ್ಲ, ಹೊಂಟಲ್ಲೋ.
ಮೊಮ್ಮಗನ, ಅಯ್ಯೋ ನನ್ನ ಮರಿ ಮೊಮ್ಮಗನ, ನಾನು ನೋಡ್ದನ ಮನ ಮಾಡಕತ್ರೇನ? ಅಯ್ಯೋ ನನ್ನ ಮೊಮ್ಮಗನ ದಂತದ ಗೊಂಬೆಗಿ ಅಲ್ಲೋ ಯಪ್ಪ, ಕರ್ಪೂರದ ಚೆಂಡಾಗಿ ಅಲ್ಲೋ ನನ್ನ ಮರಿ ಮೊಮ್ಮಗನ, ನೋಡಕ್ ಬಂಗಾರದ ಗೊಂಬೆಗಿ ಅಲ್ಲೋ ನನ್ನ ಮರಿ ಮೊಮ್ಮಗನ. ಯಾಕೋ ನನ್ನ ಮೊಮ್ಮಗಳು ಹಿಂಗೆ ಮೋಸ ಮಾಡಿ ಹೊಂಟೇವು ನೀನು? ಅವಾಗ ನೋಡ್ರಿ ಹೊಟ್ಟೆ ನಿನ್ನಿತ್ಲು ಒಂದು ಹೊಟ್ಟೆ ಹೋತು, ಈಗ ನೋಡ್ರಿ ಹೊಟ್ಟೆಗಿನ ಕೂಸನು ಕಡೆಗೆ ತೆಗೆದಿಟ್ಟು 7 ದಿನ ಆಗಿಲ್ಲ, ನೀ ಹೋದೆಲ್ಲೋ ಬಿಟ್ಟ. ಹಿಂಗೆ ಯಾಕೆ ಮಾಡ್ದ ದೇವ್ರ? ನನ್ನ ಮೊಮ್ಮಗಳಿಗೆ ಯಾಕೆ ಮೋಸ ಮಾಡ್ದ ದೇವ್ರ? ನನ್ನ ಮೊಮ್ಮಗಳಿಗೆ ಏನು ಪಾಪ ಮಾಡಿದ್ಲಂತ ಆಕಿಗೆ ಇಷ್ಟು ನಿಗ್ಗರಿಸಿ ನೀರು ಕುಡಿಯಾತೀವಪ್ಪ ದೇವ್ರ. ನನ್ನ ಮೊಮ್ಮಗಳನ್ನ ಚಲೋನೇ ಇಡ್ಲಿಲ್ಲಲ್ಲೋ ನೀನು, ನನ್ನ ಮೊಮ್ಮಗಳ ಕಣ್ಣೀರ್ನ್ಯಾಗ ಕೈ ತೊಳೆಯೋಂಗೆ ಮಾಡಿದೆಲ್ಲೋ, ಈ ಸಾಯಿವರೆಗೂ ಇದನ್ನ ನೆನಪು ಉಳಿಯೋಂಗೆ ಮಾಡಿದೆಲ್ಲೋ ಯಪ್ಪ. ಯಾಕೆ ಹಿಂಗೆ ಮಾಡಿದೆಪ್ಪ ದೇವ್ರ? ನನ್ನ ಮೊಮ್ಮಗಳು ಏನು ಮಾಡಿದ್ಲು ಅಂತೇಳಿ ನನ್ನ ಮರಿ ಮೊಮ್ಮಗನ ಕಿತ್ಕೊಂಡೆಪ್ಪ ನೀನು. ನನ್ನ ಮೊಮ್ಮಗಳನ್ನ ಇಡಬೇಕು, ನನ್ನ ಮೊಮ್ಮಗಳು ನಗಬೇಕು, ನನ್ನ ಮೊಮ್ಮಗಳು ಖುಷಿಯಾಗಿರ್ಬೇಕಂದ್ರೆ ಇದೊಂದು ಕೂಸಿದ್ದಿದ್ರೆ ಸಾಕಾಕಿತ್ತಲ್ಲೋ. ಯಾಕೆ ಕಿತ್ಕೊಂಡು ಹೊಂಟೇವು ದೇವ್ರೇ ನೀನು? ಏನು ಪಾಪ ಮಾಡಿದ್ಲಂತ ಹಂಗೆ ನನ್ನ ಮೊಮ್ಮಗಳಿಗೆ ಕಷ್ಟ ಕೊಡತ್ತೀಯಪ್ಪ ದೇವ್ರೇ ನೀನು. ನನ್ನ ಮನೆ ಮೊಮ್ಮಗನ ಹೇಳೋ ಯಪ್ಪ, ಪವಾಡ ನಡೀಲಿ ಹೇಳೋ ಯಪ್ಪ.
ಮಾರ ಹೊತ್ತು ಭಾಳ ಆತು, ಕೂಸನ್ ಕರ್ಕೊಂಬಂದು ದವಾಖಾನೆಗಿಂದ ಸಂಜೆ ಆಗಕ್ಕೆ ಬಂತು. ಇಷ್ಟೊತ್ತನ ಇಡಬಾರ್ದು, ನೀವು ಬರೋದು ಹೊತ್ತಾಕತ್ತಂತೇಳಿ ನಾವು ಇದನ್ನ ಮಾಡತ್ತಿದ್ದು. ಕೂಸನ್ ಮುಖ ನೋಡ್ರಿ ಮಾರ, ನಾವು ಕೆಲಸ ನಾವು ಮಾಡ್ತೀವಿ.
ದಂತದ ಗೊಂಬೆ ಆಗೈತಿ ನನ್ನ ಮರಿ ಮೊಮ್ಮಗ, ಸಮಾಧಾನ ಮಾಡ್ಕೋ ಶಾರದವ್ವ.
ಹ್ಞೂ, ಯಾರ್ಯಾರು ಮಾಲಿ ತಂದರಿ, ಏನೇನು ತಂದರಿ ಎಲ್ಲ ಹಾಕ್ರವ, ಆಮೇಲೆಲ್ಲ ಇದನ್ನು ಮಾಡಕ್ಕೆ ಬರ್ತೈತಿ. ಹ್ಞೂ ಹ್ಞೂ ನಡೀರವ. ಏನು ಶಾರದವ, ಏನು ನಿಗ್ರಹ ಮಾಡ್ಕೊಂಡ್ರೆ ಏನಾಗೋದೈತಿ? ಹೋಗ ಮಗ ಹೋದ, ಇನ್ನು ಆಗ ಕಾರ್ಯನೆಲ್ಲ ನೋಡ್ಕೊರೇವ. ಬಿಟ್ಕೊಂತ ಕುಂತ್ರ ಮನಸ್ಸಿನ್ಯಾಗ ನೋವು ಇಟ್ಕೊಂಡು ಕುಂತ್ರ ಮನಸ್ಸು ಗಟ್ಟಿ ಮಾಡ್ಕೋಬೇಕು ನನ್ನ ಮಗಳ, ಹಿಂಗೆ ಮಾಡಬಾರ್ದು. ಹೇಳುವ ಶಾರದವ, ಹೇಳು. ಶಿವಪ್ಪ, ಸುಶೀಲವ್ವ, ಕರ್ಕೊಂಡು ಹೋಗ್ರಿ, ನಡೀರಿ ಮಗಳ ಮನೆಗೆ.
ಶಾರದಾ, ನಡಿವ ನಡಿ. ಮತ್ತು ನಿನ್ನ ಮಗ ನಿನ್ನ ಹೊಟ್ಟೆಗೆ ಹುಟ್ಟೆ ಬರ್ತಾನೋ, ಚಿಂತೆ ಮಾಡಬೇಡ, ನಡಿ.
ಶಾರದಾ, ನಡಿ ನಡಿ ಹೋಗೋಣ, ಗಟ್ಟಿ ಮನಸ್ಸು ಮಾಡ್ಕೊ ಶಾರದಾ.
ಇದನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಎಪಿಸೋಡ್ನ ದೊಡ್ಡದಾಗಿ ಹಾಕ್ತೀನಿ. ಯಾಕಂದ್ರೆ ಇದನ್ನ ಎಪಿಸೋಡ್ನ ನಾನು ನಿಮ್ಗೆ ತೋರಿಸಿರ್ಲಿಲ್ಲಲ್ಲ, ಅದಕ್ಕಾಗಿ ಹಾಕಿದ್ದೀನಿ. ಅಳೋದು ಮತ್ತು ಇದು ಮಾಡೋದು ಸ್ವಲ್ಪ ಸೌಂಡ್ ಕಮ್ಮಿ ಬಂದ್ರೆ, ಅಂದ್ರೆ ಜೋರಾಗಿ ಹತ್ರ ಆಜು ಬಾಜುದಾರಿಗೆ ನಾನು ತವ್ರ ಮನೇಲಿ ಇರೋ ಕಾರಣ ಈ ರೀತಿ ಮಾಡೋಕ್ಕಾಗಲ್ಲ ಅಂತೇಳಿ ಸ್ವಲ್ಪ ಸೌಂಡ್ ಕಮ್ಮಿ ಮಾಡಿದ್ದೀನಿ. ನಿಮ್ಗೆ ಏನಾದರೂ ಡಿಸ್ಟರ್ಬ್ ಅನಿಸಿದ್ರೆ ಕ್ಷಮೆ ಇರಲಿ.